ಸರ್ವರಿಗೂ ಇವತ್ತಿನ ಡಾಕ್ಟರ್ ಬ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ ನಾಲ್ಕನೆಯ ಜನ್ಮದಿನದ ಹಾರ್ದಿಕ ಸುಸ್ವಾಗತ ಸ್ವಾಗತ. ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇವತ್ತಿನ ಜನ್ಮದಿನದ ಕಾರ್ಯಕ್ರಮವನ್ನು ರಾಜ್ಯ ರಾಜ್ಯದಲ್ಲಿ ರಾಷ್ಟ್ರಪ ಆ, ರಾಷ್ಟ್ರಾದ್ಯಂತ ಅಧೂರಿಯಾಗಿ ಈ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಕಾರವಾರ ಕ್ಷೇತ್ರದಲ್ಲಿ ಆಗಿರುವಂತಹ ಒಂದು ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಸ್ಥಳೀಯ ಶಾಸಕರಾದ ಸತೀಶ್ ಸೈಲ್ ಅವರು ಅನುಪಸ್ಥಿತರ ಮೇರೆಗೆ ಈ ಕಾರ್ಯಕ್ರಮವನ್ನು ನಡೆದಿದೆ. ಆ, ಪ್ರತಿಯೊಂದು ನಮ್ಮ ಒಂದು ಜಿಲ್ಲೆಯಲ್ಲಿ ಇರುವಂತಹ ಪ್ರತಿಯೊಂದು ಒಂದು ಆ, ಈ ಒಂದು ಕಾರ್ಡ್ ಮಾಡಿದ್ದಾರೆ ಜಿಲ್ಲಾಡಳಿತದಿಂದ. ಈ ಕಾರ್ಡಿನಲ್ಲಿ ಜನಪ್ರತಿನಿಧಿಯವರ ಎಲ್ಲರ ಹೆಸರನ್ನು ಇಲ್ಲಿ ನಮೂದನೆ ಮಾಡಿದ್ದಾರೆ. ಆ, ನಮ್ಮ ಉಸ್ತುವಾರಿ ಸಚಿವರಾಗಲಿ ಅಥವಾ ಎಲ್ಲ ಶಾಸಕರ ಹೆಸರು, ವಿಧಾನಸಭಾ ಕ್ಷೇತ್ರದ ಆ, ಬ- ಬ- ಸದಸ್ಯರ ಹೆಸರನ್ನು ಕೂಡ ನೋಂದಣಿ ಮಾಡಿದ್ದಾರೆ. ಆದರೆ ಇವರು ಯಾರು ಪ್ರತಿನಿಧಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಉಪಸ್ಥಿತರಿಲ್ಲ. ಪ್ರತಿಯೊಬ್ಬ ಶಾಸಕರು ಆ- ಆಯಾ ಕ್ಷೇತ್ರದಲ್ಲಿ ಆ, ಈ ಕಾರ್ಯಕ್ರಮಕ್ಕೆ ಉಪಸ್ಥಿತರಿದ್ದಾರೆ. ಆದರೆ ನಮ್ಮ ಸ್ಥಳೀಯರಾದಂಥ ಸತೀಶ್ ಸೈಲ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬರದೆ ಅಗೌರವವನ್ನು ತೋರಿಸಿದ್ದಾರೆ. ಅದಕ್ಕೆ ನಾವು ಖಂಡಿಸ್ತಾ ಇದ್ದೇವೆ. ಆ, ಸಂವಿಧಾನ ಸಂವಿಧಾನದ ರೂಪರೇಷೆಯಲ್ಲಿ ಆಡಳಿತೆಯನ್ನು ಮಾಡುತ್ತಿರುವಂಥ ನಮ್ಮ ಕಾಂಗ್ರೆಸ್ ಗವರ್ಮೆಂಟ್, ಹ್ಮ್, ಈ ಗವರ್ಮೆಂಟ್ನಲ್ಲಿ ನಮ್ಮ ಸತೀಶ್ ಸೈಲ್ ಇರುವುದು ಆ, ಒಂದು ನಮಗೆ ಹಾಸ್ಯಾಸ್ಪದ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಯಾಕೆಂದ್ರೆ ಇವರಿಗೆ ಸಂವಿಧಾನದ ಬಗ್ಗೆ ಕಳಕಳಿ ಇಲ್ಲ ಅಂತ ಹೇಳಿ ಹೇಳ್ತಾ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮಕ್ಕೆ ಸ್ಪಂದನೆ ಯಾವುದೇ ಕೊಡಲಿಲ್ಲ. ಆವಾಗ ಅವರು ಆ ಶಾಸಕರ ಸ್ಥಾನಕ್ಕೆ ಅನರ್ಹ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಜಿಲ್ಲಾಡಳಿತದಿಂದ ಸರ್ಕಾರದ ಅಧೀನದಲ್ಲಿ ಈ ಕಾರ್ಯಕ್ರಮ ನಡೀಬೇಕಿದ್ರೆ ಇವರು ಅನುಪಸ್ಥಿತರಿದ್ದಾರೆ. ಸತೀಶ್ ಸೈಲ್ ಅವರು ಆ, ಸ್ಥಳೀಯಲ್ಲಿ ಇದ್ದರೋ ಏನೋ ಗೊತ್ತಿಲ್ಲ, ಆದರೆ ಅವರು ಈ ಕಾರ್ಯಕ್ರಮಕ್ಕೆ ಬರಲೇಬೇಕಾಗಿತ್ತು. ಯಾವ ರೀತಿಯಾಗಿ ನಾ- ಆಗಸ್ಟ್ ಹದಿನೈದು, ಜನವರಿ ಇಪ್ಪತ್ತಾರರಂದು ಇವರು ಯಾವ ರೀತಿ ಅದ್ದೂರಿಯಾಗಿ ಈ ಕಾರ್ಯಕ್ರಮ ಮಾಡ್ತಾರೆ, ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡಬೇಕಾಗಿತ್ತು. ಇವ ಆದ ಕಾರಣ ಇವರು ಈ ಅನುಪಸ್ಥಿತ ಇದ್ದದ್ದು ತುಂಬಾ ವಿಷಾದನೀಯ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆ, ಶಾಸ ಆ, ಇದು ಈ ಕಾರ್ಯಕ್ರಮಕ್ಕೆ ಗೈರಾಗಿರುವಂತಹ ನಮ್ಮ ಸ್ಥಳೀಯ ಶಾಸಕ ಸತೀಶ್ ಸೈಲ್ ಅವರ ಬಗ್ಗೆ ನಾನು ಆ, ಸರ್ಕಾರದ ಮುಖ್ಯಮಂತ್ರಿ, ಘನ ಸರ್ಕಾರ ಕಾಂಗ್ರೆಸ್ದ ಮುಖ್ಯಮಂತ್ರಿ ಆಗಿರುವಂತಹ ಸಿದ್ದರಾಮಯ್ಯಗೆ ಮತ್ತೆ ಸರ್ಕಾರಕ್ಕೆ ನಾನು ದೂರನ್ನು ನೀಡ್ತಾ ಇದ್ದೇನೆ.